ಏನಪ್ಪ ಅಂದ್ರೆ ನಮ್ಮ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದ್ರೆ ಅದನ್ನು ಸಹಿತ ಸಾಲ್ವ್ ಮಾಡಿ ಕೊಡ್ತಾರೆ. ಬ್ಯಾಂಕ್ಗಳಿಗೆ ಲಿಂಕ್ ಮಾಡಿ ಕೊಡೋದು. ಈಗ ನಮ್ಗೆ ಆರು ಲಕ್ಷ ಕೊಟ್ಟಿದ್ರು ನೋಡಿ ಸರ್.
ಆರು ಲಕ್ಷ ರೂಪಾಯಿಗೆ ನಲ್ವತ್ತೆರಡು ಎಚ್ ಪಿ ಇರುವಂಥ ಗಾಡಿ.
ಕೊಟ್ಟಿದ್ರು ಕಡೆ ಆರು ಲಕ್ಷ ಕೊಟ್ಟರು ಪಾಪ, ಐವತ್ತು ಸಾವಿರ ರೂಪಾಯಿ ನಮ್ಗೆ ಬಿಟ್ಟೆ ಕೊಟ್ಟರು.
ಸೊ
ಚೈನ್ಗಳ ಸಿಸ್ಟಮ್ ನೋಡ್ರಿ, ಇಲ್ಲಿ ಎಷ್ಟು ಸಿಸ್ಟಮ್ ಮಾಡ್ಯಾನ ಅಂದರೆ ಚೈನ್ಗಳು ಅಡ್ಜಸ್ಟಬಲ್. ಡೀಲರ್ ಸರಿಯಾಗಿ ಕನ್ವಿನ್ಸ್ ಮಾಡಿ ಅಷ್ಟೇ ಸರ್ವಿಸ್ ಕೊಡ್ತಾರೆ.
ಇವಾಗಿನ ಆಧುನಿಕ ಯುಗದಲ್ಲಿ ಲೇಬರ್ ಸಿಗುವುದು ತುಂಬ ಅಂದರೆ ತುಂಬ ವಿರಳ ಆಗಿಬಿಟ್ಟಿದೆ. ಕೂಲಿ ಕಾರ್ಮಿಕರೇ ಸಿಗ್ತಾ ಇಲ್ಲ, ಏನೋ ಒಂದು ಕೃಷಿ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ. ಸೊ ಅದಕ್ಕೆ ಸಂಬಂಧಪಟ್ಟಿರೋ ಹಾಗೇನೆ ಹೇಗೆಲ್ಲ ನಾವು ಲೇಬರ್ನ ಕಡಿಮೆ ಮಾಡ್ಕೊಂಡು ಕೃಷಿಯಲ್ಲಿ ಹೆಚ್ಚಿನ ಇಳುವರಿನ ತೆಗಿಬೋದು, ಆದಾಯ ತೆಗಿಬೋದು ಅನ್ನೋದ್ರ ಬಗ್ಗೆ ಅವರು ಕಂಪ್ಲೀಟ್ ಆಗಿ ಸಂಶೋಧನೆಯನ್ನ ಮಾಡಿದ್ದಾರೆ. ಇದರ ಜೊತೆ ಜೊತೆಗೇನೆ ನನ್ನ ಬ್ಯಾಕ್ಗ್ರೌಂಡಲ್ಲಿ ಇರುವಂತಹ ನಲವತ್ತೆರಡು ಎಚ್ ಪಿ ಇರುವಂತಹ ಸಿಕಂದರ್ ಟ್ರ್ಯಾಕ್ಟರ್ ಮಾಡಲ್ ಆಗಿರ್ಬೋದು, ನಾವು D I thirty five X ಅಂತ ಹೇಳ್ತೇವೆ, ಅದನ್ನ forty two D I forty two X ಅಂತ ಹೇಳ್ತೀವಿ. ಸೊ ಈ ಟ್ರ್ಯಾಕ್ಟರ್ಗಳನ್ನ ಯಾವ ತರ ಅವರು ಯುಟಿಲೈಸ್ ಮಾಡ್ಕೊಂಡು ಹೆಚ್ಚಿಗೆ ಕೆಲಸವನ್ನು ತೆಗಿತಿದ್ದಾರೆ, ಇದ್ರ ಬಗ್ಗೆನೂ ಮಾಹಿತಿನ ಪಡ್ಕೊಂಬರೋಣ. ಇವಾಗ ನಮ್ಮ ಜೊತೆ ಇದ್ದಾರೆ ಹಿರಿಯ ರೈತರಾದಂತಹ ಬಸವರಾಜ್ ಸರ್ ಅವರು. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಇನ್ನು ಕೃಷಿಯ ತಂತ್ರಜ್ಞಾನಕ್ಕೆ ಬಂದರೆ ಟ್ರ್ಯಾಕ್ಟರ್ಗಳ ಒಂದು ಪ್ರಾಮುಖ್ಯತೆ ತುಂಬ ಅಂದರೆ ತುಂಬಾ ಇರುತ್ತೆ.
ಹೌದು,
ಯಾವ ಟ್ರ್ಯಾಕ್ಟರ್ಗಳು ಇದ್ದಾವೆ, ಎಷ್ಟು ಎಕರೆ ಜಮೀನಿಗೆ ಏನೆಲ್ಲ ಇವುಗಳಿಂದ ಕೆಲಸವನ್ನು ಮಾಡಿಸ್ತಿದ್ದೀರಾ?
ಈಗ ಒಂದು ನಮ್ಮದೊಂದು ನಲ್ವತ್ತು ಎಕರೆ ಜಮೀನು ಆಗುತ್ತೆ ರೀ.
ಹಾಂ ಸರ್.
ನಲ್ವತ್ತು ಎಕರೆ ಜಮೀನಿದ್ದರೆ ಆ ಜಮೀನಿನಲ್ಲಿ ನಾವು ಮೊದಲು ಇಲ್ಲಿ ತನಕ ನಮ್ಮ ಊರಲ್ಲೆಲ್ಲ ಮಹೇಂದ್ರ ಗಾಡಿ ಇದ್ದು, ಆಮೇಲೆ ಜಟ್ರ ಗಾಡಿ ಇದ್ದು, ಜಟ್ರ ಎಚ್ ಎಮ್ ಟಿ ಇದ್ದು, ಮ್ಯಾಸಿ ಫರ್ಗ್ಯೂಷನ್ ಇದ್ದು.
ಹ್ಞೂ ಹ್ಞೂ
ಈಗ ನಾವು ಎಲ್ಲ ಟ್ರ್ಯಾಕ್ಟರ್ಗಳನ್ನು ವಿಚಾರ ಮಾಡೋಕ್ಕಾಗಲಿ ಹಣದಿಂದ ರೊಕ್ಕದಿಂದ ಕಡಿಮೆ ಇರಬೇಕು, ಆಮೇಲೆ ಇದು ಡೀಸೆಲ್ ಕನ್ಸ್ಯೂಮ್ಷನ್ ಹೆಚ್ಚಿಗೆ ಇರಬೇಕು, ಗುಣಮಟ್ಟದ ಕೆಲಸನ ಮಾಡ್ತಿರ್ಬೇಕು.
ಓಕೆ ಓಕೆ.
ಇವು ಮೂರು ವಿಚಾರ ಮಾಡೋಕ್ಕಾಗಲಿ Sonalika ಕಂಪ್ನಿಯು ಒಳ್ಳೆಯ ಗುಣಮಟ್ಟದ ಗಾಡಿಗಳಿದ್ದು ಒಮ್ಮೆ ಯೋಗ್ಯ ದರದಾಗ ಸಿಗ್ತಾವೆ. ರೋಟೋವೇಟರ್ ಹೊಡಿತೀವಿ ಸರ್, ಫಲ್ಟ್ರ್ ರೆಂಟಿ ಹೊಡಿತೀವಿ, ಕು ಬಿತ್ತೀವಿ, ಆಮೇಲೆ ಹರಗ್ತೀವಿ, ಇಂಟರ್ ಕಲ್ಟಿವೇಷನ್ ಮಾಡ್ತೀವಿ, ಪ್ರತಿಯೊಂದು ಕೆಲಸಕ್ಕೆ ಬರ್ತದೆ.
ಹಾಂ ಸರ್. ಹಾಂ ಸರ್.
ಆಮೇಲೆ ಇದನ್ನು ನಮ್ಮ ಟ್ರಾನ್ಸ್ಪೋರ್ಟೇಷನ್ ಮಾಲ್ ಒಕ್ಕಣೆ ಮಾಡಲಿಕ್ಕೆ, ತೆಗೆದುಕೊಂಡು ಹೋಗಲಿಕ್ಕೆ, ಇದನ್ನು ಮಾಡಲಿಕ್ಕೆ ಪ್ರತಿಯೊಂದಕ್ಕೂ ಬರ್ತದೆ.
ಹಾಂ ಹಾಂ ಹಾಂ.
ಈಗ ನಾವು ಆಳು ಕರ್ಕೊಂಡು ಹೊಲಕ್ಕೆ ಹೋಗ್ಬೇಕಾದ್ರೆ, ಆಮೇಲೆ ಬಿತ್ತಲಿಕ್ಕೆ, ಹರಗಲಿಕ್ಕೆ ಎಲ್ಲದಕ್ಕೂ ಉಪಯೋಗ ಆಗ್ತದೆ.
ಹ್ಞೂ ಹ್ಞೂ.
ಇದು ರೆಂಟಿ ಹೊಡ್ಲಿಕ್ಕೆ ಅಂತಂದರೆ ಸ್ಪೆಷಲ್ ಹೆವಿ ಲೋಡ್ ಇರ್ತಲ್ಲ, ಅದಕ್ಕೆ ಅನುಕೂಲ ಆಗುತ್ತೆ ಸರ್.
ಹಾಂ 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 ಹಾಂ.
ಈಗ ಉಳಿದ ಕೆಲಸಕ್ಕೂ ಬರ್ತದೆ, ಆದರೆ ಖಾಲಿ ಪುಕ್ಸಟ್ಟೆ ಹೆವಿ ಇದ್ದಿದ್ದರಿಂದ ಒಂದು ಸ್ವಲ್ಪ ಡೀಸೆಲ್ ಹೆಚ್ಚಿಗಿಂದ ಇದು ಭಾಳ ಉತ್ತಮ ಡೀಸೆಲ್ ಕೊಡುತ್ತೆ ಸರ್.
ಓಕೆ. ಇದರ ಸಾಮರ್ಥ್ಯ ತಕ್ಕ ಹಾಗೆ ಇದಕ್ಕೆ ಕೆಲಸಗಳನ್ನು ನೀವು ಕೊಡ್ತೀರಾ?
ಇದು ಕೆಲಸ ಬರ್ತದೆ, ಕೊಡ್ತೀವಿ.
ಎಮ್ ಬಿ ಪ್ಲೋ, ಈಗ ಪ್ಲೋ ಮಾಡಲಿಕ್ಕಾಗಿರ್ಬೋದು, ರೋಟ್ರು ವೇಟ್ರು
ಸ್ಲೋ ಮಾಡಲಿಕ್ಕೆ, ರೋಟೋವೇಟರ್ ಹೊಡ್ಲಿಕ್ಕೆ, ಆಮೇಲೆ ಪಿ ಟಿ ಒ ಸಾಫ್ಟ್ ನಂತರ ಇದನ್ನು ಇದನ್ನು ಒಕ್ಕಣೆ ಯಂತ್ರ ಉಪಯೋಗ ಮಾಡಿ ಒಕ್ಕಣೆ ಯಂತ್ರಕ್ಕೆ ಹಚ್ತೇವಲ್ಲ ಸರ್,
ಆಲ್ಮೋಸ್ಟ್ ಆಗಿ ಇದಕ್ಕೆಲ್ಲ ಯೂಸ್ ಮಾಡ್ತಾರೆ. ಇನ್ನು ಕೃಷಿಯಲ್ಲೇ ಸ್ವಲ್ಪ ಲೈಟ್ ವೇಟ್ ಕೆಲಸ ಇರುತ್ತೆ, ಒಳ್ಳೆ ಮೈಲೇಜ್ ಬೇಕು, ಡೀಸೆಲ್ ಕಡಿಮೆ ತಗೋಬೇಕು ಮತ್ತು ಕೆಲಸನ ಜಾಸ್ತಿ ಆಗ್ಬೇಕಂತ ಹೇಳಿದ್ರೆ ಈ ಟ್ರ್ಯಾಕ್ಟರ್ ಯೂಸ್ ಮಾಡ್ತಿದ್ದಾರೆ. ಬಿತ್ತೋದಕ್ಕೆ, ಇಂಟರ್ ಕಲ್ಟಿವೇಷನ್ ಸರ್, ಮತ್ತು ರೀ
ಬಿತ್ತುದಕ್ಕೆ ಸರ್, ಇಂಟರ್ ಕಲ್ಟಿವೇಷನ್ಗೆ, ಹರಗಲಿಕ್ಕೆ, ಬೆತ್ತ ಹರಗಕ್ಕೆ ಎಲ್ಲ ಕೆಲಸ ಎಲ್ಲ ಕೆಲಸ ಆಳುಗಳನ್ನ ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ, ಮಾಲ್ಗಳನ್ನು ಮನೆಯಿಂದ ಹೊರಗೆ ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ, ಸಾಗಾಣಿಕೆ, ಸರಕು ಸಾಗಾಣಿಕೆಗೆ ಇದನ್ನು ಉಪಯೋಗ ಮಾಡ್ತೀವಿ
ಒಟ್ಟು ಲೈಟ್ ವೇಟ್ ಏನು ಕೆಲಸ ಬರ್ತಾವೆ ಎಲ್ಲ ಇದ್ರ ಮಾಡ್ತೀರಿ, ಟ್ರಾವಲಿ ಕೆಲಸ. ಹಾಂ ಹಾಂ ಸರ್. ಅಜ್ಜರ, ಇನ್ನು ಮೈಲೇಜ್ ವಿಚಾರಕ್ಕೆ ಬಂದರೆ?
ಸರ್. ಈ ಟ್ರ್ಯಾಕ್ಟರ್ ಈಗ ನಾವು ರೆಂಟಿ ಹೊಡೆದು ಹೊಡ್ಯಾಕತ್ರಿ ಸರ್, ಆರಂತರ ಐದರಂತರ ಆರು ಲೀಟ್ರು, ಮ್ಯಾಕ್ಸಿಮಮ್ ಏಳು ಲೀಟ್ರ್ ಒಂದು ಎಕರೆಗೆ ತೊಗೋತದೆ ಸರ್,
ಹ್ಞೂ ಒಂದು ಎಕರೆಗೆ. ಹಾಂ ಹಾಂ
ಎಕರೆಗೆ ತೊಗೋತದೆ. ಆಮೇಲೆ ಟ್ರಾನ್ಸ್ಪೋರ್ಟಿಗೆ ಆದರೆ ಎಂಟು ಕಿಲೋಮೀಟ್ರದ್ದು ಕೊಡುತ್ತೆ ಸರ್ ಒಂದು ಲೀಟ್ರಿಗೆ ಮೈಲೇಜ್.
ಎಂಟು ಕಿಲೋಮೀಟ್ರ್ ಮೈಲೇಜ್. ಓಕೆ.
ಇದು ಮಾತ್ರ ಹತ್ತು ಹನ್ನೊಂದು ಕೊಡುತ್ತೆ ಸರ್.
ಅಂದರೆ ಆಲ್ಮೋಸ್ಟ್ ಒಂದು ನಾಲ್ಕೈದು ಕಿಲೋಮೀಟ್ರ್ ಜಾಸ್ತಿ, ನಾಲ್ಕು ಒಂದು ಮೂರರಿಂದ ನಾಲ್ಕು ಕಿಲೋಮೀಟ್ರ್ ಜಾಸ್ತಿ ಸಿಕ್ತು ನಮಗೆ.
ಜಾಸ್ತಿ ಬರುತ್ತೆ, ಜಾಸ್ತಿ ಬರುತ್ತೆ.
ಹಾಂ ಹಾಂ.
ಆಮೇಲೆ ಇದರದ್ದು ಮೇಂಟೆನೆನ್ಸ್ ಭಾಳ ಕಡಿಮೆ ಸರ್, ಜೀರೋ ಮೇಂಟೆನೆನ್ಸ್ ಅಂದ್ರೆ ಅಡ್ಡಿಲ್ಲ ಸೋನಾಲಿಕದ್ದು ಜೀರೋ ಮೇಂಟೆನೆನ್ಸ್.
ಅಂದರೆ ಓವರಾಲ್ ಆಗಿ Sonalika ಟ್ರ್ಯಾಕ್ಟರ್ದು. ಹಾಂ ಹಾಂ
ಆಮೇಲೆ ಗ್ರೌಂಡ್ ಕ್ಲಿಯರೆನ್ಸ್ ಹೆಚ್ಚಿಗೆ ಇರೋದ್ರಿಂದ ನಮಗೆ ಎಂಥ ಭೂಮಿ ಹಸಿ ಭೂ ಹೊಲದಾಗ ಹೊಡೆದ್ರು ನೆಲಕ್ಕೆ ಹತ್ಕೊಂಡು ನಮ್ಮ ಯಾವುದು ನಿಲ್ಲೋದಿಲ್ಲ.
ಹಾಂ ಸರ್. ಹ್ಞೂ.
ಟ್ರಾನ್ಸ್ಪೋರ್ಟ್ ಮಾಡೋದು ಜಾಸ್ತಿ ಹೈಟ್ ಎತ್ತ ಎತ್ತರ ಇದೆ ಸರ್.
ಇದು ಬೇರೆ ಟ್ರ್ಯಾಕ್ಟರ್ಗಿಂತ ಜಾಸ್ತಿ ಇದೆ ಅಂತೀರೇನು? ಹಾಂ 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 ಹಾಂ.
ನೆಲದಿಂದ ಅಂತರ
ಒಟ್ಟು ನಿಮ್ಗೆ ಇನ್ನೂವರೆಗೆ ಯಾವುದು ಹತ್ತಿಲ್ಲ ಸರ್?
ಯಾವುದು ಏನು ಹತ್ತಿಲ್ಲ ಸರ್, ಏನು ಒಗ್ಗು ಹತ್ತೋದಿಲ್ಲ, ಏನು ಹತ್ತೋದಿಲ್ಲ.
ಒಬ್ಬೇದು ಏನು ನೀವು ಬಂದಿರೋದು?
ಎಂಥ ಒಗ್ಗು ದಾರಿ ಒಳಗೆ ಹೊಡೆದ್ರು ನಮ್ಗೆ ಅನುಕೂಲ ಆಗ್ತದೆ, ಗಾಡಿ ಕಿತ್ಕೊಂಬರ್ತದೆ, ಸಿಕ್ಕೊಂಡೈತಪ್ಪ ಅನ್ನೋಂಥ ಪ್ರಶ್ನೆನೇ ಬರೋದಿಲ್ಲ.
ಹಾಂ ಸರ್. ಹ್ಞೂ ಹ್ಞೂ.
ಆಮೇಲೆ ಯಾ ರೆಂಟಿ ಹೊಡ್ರಿ, ಇದನ್ನು ಮಾಡ್ರಿ, ಉಳಿದ ಗಾಡಿ ಜಗ್ಗೋದಿಲ್ಲ, ಈ ಗಾಡಿ ಜಗ್ತೈತಿ.
Okay sir.
ಕೆಲಸ ಮಾಡ್ಲಿಕ್ಕೆ ಭಾಳ ಹಗುರ ಐತಿ, ಯಾಕಂದರೆ ಸ್ಟೇರಿಂಗ್ ಐತಲ್ಲ ರೀ, ಹೈಡ್ರಾಲಿಕ್ ಸ್ಟೇರಿಂಗ್ ಇದೆ, ಪ್ರತಿಯೊಂದು ಎಲ್ಲ imported hydraulic steering sir.
ಹಾಂ ಹಾಂ. Okay okay.
Hydraulic steering ಐತಿ.
ಹ್ಞೂ
ಆಮೇಲೆ ಗಾಡಿ, ಆಮೇಲೆ ಸೀಟ್ ಕಂಫರ್ಟೇಬಲ್ ಸೀಟ್ ಐತಿ.
ಹ್ಞೂ ಹ್ಞೂ.
ಪ್ರತಿಯೊಂದು ಯಾವುದು ಗೇರ್ ಅಂತ ಎಷ್ಟು ನೈಸ್ ಬೀಳ್ತಾವ ಅಂತಾರೆ, ಕಾರ್ ಗಾಡಿ ಗೇರ್ ಹಾಕ್ದಂಗೆ ಆಗ್ತದೆ, ಅಷ್ಟು ನೈಸ್ ಬೀಳ್ತಾವೆ. ಆಯಿಲ್ ಚೇಂಜ್ ಮಾಡೋದು, filter, oil filter, diesel filter, oil change ಬಿಟ್ಟು ಬೇರೆ ಏನು ಬರೋದಿಲ್ಲ ಸರ್.
ಹಾಂ ಹಾಂ.
ಮೇಂಟೆನೆನ್ಸ್ ಭಾಳ ಮಿನಿಮೈಸ್ ಐತಿ. ಎಲ್ಲ ಗಾಡಿಗೆ ಆಯಿಲ್ ಚೇಂಜ್ ಮಾಡೋದು ಇದ್ದೇ ಇರುತ್ತೆ.
ಹ್ಞೂ.
ಅದೇ ಪ್ರಕಾರ ಅದನ್ನು ಆಯಿಲ್ ಚೇಂಜ್ ಮಾಡ್ತೀವಿ. ಡೀಸೆಲ್ ಫಿಲ್ಟ್ರು ಆಮೇಲೆ ಆಯಿಲ್ ಫಿಲ್ಟ್ರ್ ಅಷ್ಟು ಚೇಂಜ್ ಮಾಡ್ತೀವಿ. ಕೂಲೆಂಟ್ ಆಯಿಲ್ ಇರ್ತದೆ, ಕೂಲೆಂಟ್ ಆಯಿಲ್ ನಂತರ ಅದು ಹೆಚ್ಚಿಗೆ ಮೇಂಟೆನೆನ್ಸ್ ಬರುತ್ತೆ, ಯಾಕಂದ್ರೆ ಗಾಡಿ ಕೆಡೋದಿಲ್ಲ, ಬೇಗ ರಿಪೇರಿ ಬರೋದಿಲ್ಲ.
ಓಕೆ.
ಕೂಲೆಂಟ್ ಆಯಿಲ್ನೂ ಐತೆ ಅದಕ್ಕೆ.
ಸೂಪರ್. ಅದ ನಾ ಇನ್ನೊಂದು ಕೇಳ್ಪಟ್ಟೆ, ನಿಮ್ಮ ಹತ್ರ ಬಂದುಬಿಟ್ಟು ಇಂಪ್ಲಿಮೆಂಟ್ಸು ಒಂದಲ್ಲ ಎರಡಲ್ಲ, ಆಲ್ಮೋಸ್ಟು ಬೀಜ ಬಿತ್ತೋದ್ರಿಂದ ಹಿಡಿದು ಆ ಬೆಳೆ ಹಾರ್ವೆಸ್ಟಿಂಗ್ ಆಗೋವರೆಗೂ ಕೂಡ ಇರುವಂಥ ಎಲ್ಲ ಕೃಷಿ ಸಲಕರಣೆಗಳು ಕೂಡ ನಿಮ್ಮ ಹತ್ರ ಇದೆ ಅಂತ ಹೇಳಿ.
ಹೌದು. ಅಲ್ಲ, ಕು ಹರಗು ಕುಂಟಿದೆ, ಆಮೇಲೆ ಬೆಳ್ಸಲ್ ಕುಂಟಿ ಅಂತೇಳಿ ಕಟ್ಟಿಗೆ ಕುಂಟಿ ಐತಿ.
ಹಾಂ ಸರ್. ಹಾಂ ಸರ್.
ಆಮೇಲೆ ಇಂಟರ್ ಕಲ್ಟಿವೇಷನ್ಗೆ ಈಗ ರೆಂಟಿ ಸಾಲು ಬಿಡ್ಬೇಕಲ್ಲ, ಐದು ಸಾಲು ಬಿಡು ಅವಕ್ಕೂ ಆಗೋದದ.
ಹ್ಞೂ.
ಆಮೇಲೆ ರೋಟೋವೇಟ್ರ್ ಐತಿ.
ಹಾಂ ಸರ್.
ಆಮೇಲೆ ನಂದು ಚಾಪ್ ಕಟ್ರ್ ಐತಿ sir, tractor operated chaff cutter.
ಹ್ಞೂ ಹ್ಞೂ ಹ್ಞೂ.
ಮೇವು ಹೊಲದಾಗ ಬಣಿ ಇದು ಕ ಇದು ಕಡಿಗೆ ಹಿಂಡಿ ಇಕ್ಕಳು ಹಾಕಿರ್ತೀವಲ್ಲ, ಟ್ರ್ಯಾಕ್ಟ್ರಲ್ಲಿ ಅದನ್ನು ಕಟ್ ಮಾಡಿಬಿಟ್ರೆ ಅದು ಸೀದಾ ತಾನೇ ಟೈಲರ್ಗೆ ಹಾಕ.
ಹಾಂ ಹಾಂ. ಟ್ರ್ಯಾಕ್ಟ್ರಲ್ಲೇ ಕಟ್ ಮಾಡ್ತೀರಾ?
ಹೌದು, ಟ್ರ್ಯಾಕ್ಟ್ರಲ್ಲಿ ಅದು ಟೈಲರ್ಗೆ ಕೊಟ್ಬಿಡುತ್ತೆ ಸರ್, ಚಾಪ್ ಮಾಡಿ ಸಣ್ಣಗೆ ಪುಡಿ ಮಾಡಿ, ಅದು ಒಂದೇ ಇಂಚ್ ಕಟ್ ಮಾಡುತ್ತೆ, ಅಷ್ಟು ಸಾಫ್ಟಾಗಿ ಕಟ್ ಮಾಡುತ್ತೆ ಅದು ಆದೈತಿ.
ಓಕೆ. ಹಾಂ ಹಾಂ. ಓಕೆ. ಹಾಂ ಸರ್.
ಆಮೇಲೆ ನಾವು ಕಂಬೈನ್ಡ್ ಹಾರ್ವೆಸ್ಟರ್ ಇರೋದಂದ್ರೆ ಅದನ್ನೇನಪ್ಪ ನಾವು ಹೊಲದಾಗ ನಾವು ಕಡ್ಲೆ, ಜೋಳ, ಗೋಧಿ, ಹೆಸರು, ಕತ್ ಇವನ್ನೆಲ್ಲ Tractor ಪಿಟು ಸಾಫ್ಟ್ ಜೋಡಿಸಿ ನಾವು ಒಕ್ಕಣೆ ಮಾಡ್ಕೋತೀವಿ. ಈ ಗಾಡಿ ಭಾರಿ ಸೂಟೇಬಲ್ ಐತಿ ಎಲ್ಲದಕ್ಕೂ.
ಹಾಂ ಸರ್. ಹಾಂ ಸರ್. ಎಷ್ಟು ವರ್ಷ ಆಯ್ತು ರೀ ಸರ್ ತೊಗೊಂಡು?
ಇದನ್ನು ತೊಗೊಂಡು ಈಗ ಮೂರನೇ ವರ್ಷ ಚಾಲ್ತೀನಿ ಸರ್.
ಇದು ರೀ
ಈಗ ಜಸ್ಟ್ ಎರಡನೇ ವರ್ಷ ಚಾಲ್ತೀನಿ.
ಎರಡನೇ ವರ್ಷ. ಇನ್ನು ಹಿಂದ್ಗಡೆ ಹೋಗೋಣ ಜರ. ಹಿಂದ್ಗಡೆ ಬಂದುಬಿಟ್ಟು ಪಿ ಟಿ ಒ ಮತ್ತು ಎಮ್ ಎಮ್ ಬಿ ಪ್ಲೋ ಏನೇನು ಅಟ್ಯಾಚ್ ಮಾಡ್ತೀರಾ ಅದ್ರ ಬಗ್ಗೆ ಹೇಳ್ರಿ. ನಿಮ್ಮ ಭೂಮಿಯಲ್ಲಿ ಟೈರ್ ಸೌಕರ್ಯ ತುಂಬ ಕಡಿಮೆನಾ ಸರ್?
ಭಾಳ ಕಡಿಮೆ ಬರುತ್ತೆ.
ಹ್ಞೂ ಹ್ಞೂ.
ಇದು ಗಾಡಿ ತಿರುಗೋದು ಕಡಿಮೆ ಸರ್, ಸ್ಲಿಪ್ ಆಗೋದಿಲ್ಲ, ಗ್ರಿಪ್ ಹಿಡ್ಕೊಂಡು ಹೋಗ್ತದೆ, ಆಗೋದಿಲ್ಲ.
ಗಾಳಿ ಸ್ಲಿಪ್ ಒಟ್ಟೆ ಸ್ಲಿಪ್ಪಿಂಗ್ ಆಗಲ್ಲ, ಹ್ಞೂ ಹ್ಞೂ
ಆಮೇಲೆ ಇವು ಚೈನ್ಗಳ ಸಿಸ್ಟಮ್ ನೋಡ್ರಿ, ಇಲ್ಲಿ ಎಷ್ಟು ಸಿಸ್ಟಮ್ ಮಾಡ್ಯಾನಂದರೆ ಚೈನ್ಗಳು ಅಡ್ಜಸ್ಟಬಲ್, ಚೈನ್ಗಳು ಹರಿದು ಹೋಗ್ತಿದ್ವು.
ಹ್ಞೂ ಹ್ಞೂ.
ಹರಿದೋಗೋದ್ರ ಬದಲು ಈ ಸಿಸ್ಟಮ್ ಇಟ್ಟನ ಏನು ತೊಂದರೆ ಆಗೋದಿಲ್ಲ, ಭಾಳ ಈಸಿ ಆಗುತ್ತೆ ನಮ್ಗೆ. ಯಾವ ಬೇಕು ಹೆಂಗೆ ಎಷ್ಟು ಬೇಕು ಅಡ್ಜ ಅಡ್ಜಸ್ಟಬಲ್.
ಆಮೇಲೆ ನಾವು ಗೆ ಇದನ್ನ ಇರ್ತಲ್ಲ, ಏನಂತಾರೆ, ಹುಕ್ಕ ಹಾಕಿದ್ರು ಆ ಹುಕ್ಕ ತೆಗೆದು ಹಾಕೋದು ತೊಂದರೆ ಆಗತ್ತೆ ಅಂತೇಳಿ ಈ ಸಿಸ್ಟಮೆಟಿಕ್ ಅಡ್ಜಸ್ಟ್ ಇಟ್ಟಾನ ಸರ್.
ಹ್ಞೂ
ಇದನ್ನು ತೆಗೆದು ಇದನ್ನು ತೆಗೆದು ನಾವು P T S soft joint ಮಾಡ್ಕೊ ನಟ್ ಹಾಕ್ಕೊಂಡು ಇದನ್ನು ಮಾಡ್ತಿದ್ದು ತೊಂದರೆ ಆಗ್ತದೆ.
ಓ ಮುಂಚೆ ನಟ್ಟು ಥರ ನಟ್ಟು ಹಾಕಬೇಕು, ಟೈಟ್ ಮಾಡ್ಕೋಬೇಕು ಇದಂತ ಇದ್ದಾರೆ. ಭಾಳ ಸಿಂಪಲ್ ಇದೆ ಈಗ. ಸರ್, ಇಲ್ಲಿ ಎಮ್ ಬಿ ಪ್ಲೋ ಕಾಣ್ತಾ ಇದೆ. ಇದು ಯಾವ ಕಂಪ್ನಿದು? ನಮ್ಮ
ಇದು ಸಾಯಿ ಕಂಪ್ನಿ ಸರ್.
ಸಾಯಿ ಕಂಪ್ನಿ ತಾರು ಹೇಳ. ಹಾಂ, ಹೇಳಿ ಸರ್, ಈ ಎಮ್ ಬಿ ಪ್ಲೋ ಎಲ್ಲ ನಿಮ್ಮ ಹೊಲಕ್ಕೆ ಇದನ್ನೇ ಯೂಸ್ ಮಾಡ್ತೀರಾ?
ನಮ್ಮ ಹೊಲಕ್ಕೆ ಇದನ್ನೇ ಉಪಯೋಗ ಮಾಡ್ತೀವಿ.
ಎಷ್ಟು ವರ್ಷ ಆಯ್ತು ರೀ ಯಜಮಾನ್ರೆ?
ಇದನ್ನು ತೊಗೊಂಡು ಒಂದು ಹತ್ತು ವರ್ಷ.
ಹತ್ತು ವರ್ಷ ಆಯ್ತು.
ಈ Tractor ಡೀಲರ್ ಏನದಾರಲ್ಲ, Sonalika tractor ಡೀಲರ್ ಹೆಗಡೆಯವರು ಬೆಸ್ಟ್ ಮನುಷ್ಯ.
ಹಾಂ ರೀ. ಹಾಂ ರೀ.
ಯಾವುದೋ ಇಷ್ಟು ಸರ್ವಿಸ್ ಕೊಡ್ತಾರೆ ಅವರು ರೈತರಿಗೆ, ನಾ ಹೇಳಲಿಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ
ಯಾಕಂತಾರೆ ಅವರು ಗಾಡಿ ತೊಗೋಬೇಕಾದ್ರೆ ಮುಖ್ಯ ಕಾರಣ ಅವರೇ ನಮ್ಗೆ.
ಹಾಂ ಹಾಂ
ಈಗ ಡೀಲರ್ ಸರಿಯಾಗಿ ಕನ್ವಿನ್ಸ್ ಮಾಡಿ ಅಷ್ಟೇ ಸರ್ವಿಸ್ ಕೊಡ್ತಾರೆ ಅವ್ರು. ಆ Tractor ತೊಗೊಂಡ್ರೆ ನಿಮ್ಮನ್ನು ಮಾತಾಡ್ಸೋದಕ್ಕೆ ಡೀಲರ್ಶಿಪ್ನ ಒಳಗೆ ಹೋದ್ರೆ ಅಂತ ಕನಿಷ್ಠ ಅದಾವೆ.
ಹಾಂ ಹಾಂ
ಇವ್ರು ಹಂಗಲ್ಲ, ಪ್ರತಿಯೊಬ್ಬ ರೈತರಿಗೆ ಹೆಚ್ಚಿನ ಕಾಳಜಿ ತೊಗೊಂಡು ಏನಾಗೈತಿ ಏನಿಲ್ಲ, ಯಾವ ಯಾವುದೇ ಸೌಕರ್ಯ ಕೇಳ್ರಿ, ಏನೇ ಸೇವೆ ಕೇಳ್ರಿ, ತಕ್ಷಣ ಮುಟ್ಟಿಸ್ತಾರೆ.
ಇಲ್ಲೇ. ಹಾಂ ಹಾಂ
ಎಲ್ಲಿ ಇವತ್ತು ನಮ್ಮ ಗಾಡೀಲಿ ಕೆಟ್ಟದಪ್ಪ ಅಂದ್ರೆ ತಕ್ಷಣ ಮೆಕ್ಯಾನಿಕ್ ಕಳಿಸಿ ಕೊಟ್ಟು ಇದು ಮಾಡ್ತಾರೆ.
ಹ್ಞೂ
ಆಮೇಲೆ ಅಗ್ದಿ ರೀಸನೇಬಲ್ ರೇಟ್, ಗಾಡಿನೂ ಅಗ್ದಿ ರೀಸನೇಬಲ್ ರೇಟ್ನಾಗ ಕೊಟ್ರೆ ನಮ್ಗೆ.
ಓಕೆ ಓಕೆ. ಹೌದು ರೀ ಸರ್.
ಹೌದು, ಇದಕ್ಕೆ ನಮ್ಗೆ ಆರು ಲಕ್ಷ ಕೊಟ್ಟಿದ್ರು ನೋಡಿ ಸರ್,
ಎಷ್ಟು ಬಿತ್ತು ಸರ್ ಇದಕ್ಕೆ ಇದಕ್ಕೆ ಆರು ಲಕ್ಷ ರೂಪಾಯಿಗೆ ನಲ್ವತ್ತೆರಡು ಎಚ್ ಪಿ ಇರುವಂಥ ಗಾಡಿ ಇದು ಸರ್.
ಕೊಟ್ಟಿದ್ರು ಗಾಡಿ. ಇದಕ್ಕೆ ಇದಕ್ಕೂ ಇದು ಹಿಂದೆರಡು ತೊಗೊಂಡು ಸರ್, ಇದು ಆರೂವರೆ ಲಕ್ಷ ಇತ್ತು, ಇದನ್ನು ಆರು ಲಕ್ಷ ಕೊಟ್ರು ಪಾಪ, ಐವತ್ತು ಸಾವಿರ ರೂಪಾಯಿ ನಮ್ಗೆ ಬಿಟ್ಟೆ ಕೊಟ್ಟರು.
ಸೊ ಪ್ರೈಸ್ ಏನಂದರೆ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಇವು ಅವಾಗೆ ತೊಗೊಂಡಿರುವಂಥ ಪ್ರೈಸ್ ಹೇಳಿದ್ದಾರೆ. ನೀವು ಈ ಪ್ರೈಸ್ನ ಕನ್ಸಿಡರ್ ಮಾಡಬೇಡಿ, ಮತ್ತೆ ನೀವು ಡೈರೆಕ್ಟಾಗಿ ಶೋರೂಮ್ಗೆ ವಿಸಿಟ್ ಮಾಡಿ.
ಈಗ ಇದೇ ಬೇರೆ ಆಗಿಂದ್ರೆ ಆದ್ರೆ ಏನಪ್ಪ ಅಂತಾರೆ, ರೈತರಿಗೆ ಭಾಳ ಅನುಕೂಲ ವ್ಯಕ್ತಿ ಅವರು.
ಹಾಂ, ಒಟ್ಟು ಬಿಟ್ಟು ಕೊಡ್ತಾರೆ ಪ್ರೈಸ್.
ಯಾಕಂದ್ರೆ ಬಿಟ್ಟು ಕೊಡ್ತಾರೆ ಅಲ್ಲದ ಸರ, ಏನಪ್ಪ ಅಂದ್ರೆ ನಮ್ಮ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದ್ರೆ ಅದನ್ನ ಸಹಿತ ಸಾಲ್ವ್ ಮಾಡಿ ಕೊಡ್ತಾರೆ ಅವರು. ಬ್ಯಾಂಕ್ಗಳಿಗೆ ಲಿಂಕ್ ಮಾಡಿ ಕೊಡೋದು, ಅನುಕೂಲ ಮಾಡಿ ಖರೀದಿ ಮಾಡಲಿಕ್ಕೆ ಏನೇನು ಬೇಕು ಸೌಕರ್ಯಗಳು, ಮೂಲ ಸೌಕರ್ಯಗಳನ್ನು ಮಾಡಿಕೊಡ್ತಾರೆ.
ಹಾಂ ಹಾಂ ಓಕೆ ಓಕೆ.
ಅದನ್ನು ಮಾಡಿಕೊಡೋದು ಭಾಳ ಕಡಿಮೆ.
ಶೋರೂಮ್ ಎಲ್ಲಿ ಬರ್ತದೆ ಸರ್ ಅವ್ರದ್ದು? ದಾ
ಶೋರೂಮ್ ಇಲ್ಲಿ ಅಗ್ರಿ ಕಾಲೇಜಿಂದ ಮುಂದ್ಗಡೆ ಬರುತ್ತೆ ಸರ್, ಧಾರವಾಡದಲ್ಲಿ.
ಧಾರವಾಡ ಸರ್. ಓಕೆ
ಅಗ್ರಿ ಕಾಲೇಜಿಂದ ನರೇಂದ್ರ ಹೋಗೋ ರಸ್ತೆಯಲ್ಲಿ ಬೈಪಾಸ್ ಸಮೀಪ ಬರುತ್ತೆ ಸರ್, ಎಡಗಡೆ ಸೈಡ್.
ಓಕೆ. ರೈತ ಬಾಂಧವರೇ, ನಾನು ಡಿಸ್ಕ್ರಿಪ್ಷನಲ್ಲಿ Sonalika ಟ್ಯಾಕ್ಟರ್ ಧಾರವಾಡದ ಶೋರೂಮ್ ನಂಬರ್ ಕೂಡ ನಾನು ಹಾಕಿರ್ತೇನೆ. ನೀವು ಟ್ಯಾಕ್ಟರ್ನ ಒಂದು ಮಾಹಿತಿ ಬೇಕಾದಲ್ಲಿ ಡೈರೆಕ್ಟಾಗಿ ಕಾಲ್ ಮಾಡೋ ಮುಖಾಂತರ ಮಾಹಿತಿಯನ್ನು ತಗೋಬೋದು. ಮತ್ತೆ ಸಿಗೋಣ ಇನ್ನೊಂದು ವಿಶೇಷ Agriculture ವಿಡಿಯೋನೊಂದಿಗೆ. ಧನ್ಯವಾದಗಳು ಯಜಮಾನ್ರ.
ನಮಸ್ಕಾರ.
Thank you, thank you so much.